ಏನು ಮಂಡ್ಯದಲ್ಲಿ ಕೇಸರಿ ಕ್ರಾಂತಿಗೆ ಕಾರಣವಾಗಿರ್ತಕ್ಕಂತಹ ಕೆರಗೋಡು ಹನುಮ ಧ್ವಜ ತೆರವು ವಿಚಾರ ಏನಿದೆ ಅದು ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇರ್ತಕ್ಕಂಥದ್ದು. ಸದ್ಯ ಕೆರಗೋಡಿನ ಸ್ಥಿತಿ ಬೂದಿ ಮುಚ್ಚಿದ ಕೆಂಡದ ವಾತಾವರಣ, ಜನ ಇನ್ನೂ ಕೂಡ ಆ ಒಂದು ಸಿಚುವೇಶನ್ ಇಂದ ಹೊರಗಡೆ ಬರ್ತಾ ಇಲ್ಲ. ಇಲ್ಲಿ ಸದ್ಯ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿ ಕೂಡ ಹಾಗೇನೆ ಕಂಟಿನ್ಯೂ ಮಾಡಲಾಗಿದೆ. ಅವತ್ತಿಂದ ಇವತ್ತಿವರೆಗೂ ಕೂಡ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ. ಇದರ ನಡುವೆ ಮಂಡ್ಯದ ಈ ಕೆರಗೋಡಿನ ಜನ ಈ ನೂರ ಎಂಟು ಅಡಿ ಎತ್ತರದ ಹನುಮ ಧ್ವಜದ ಈ ಧ್ವಜಸ್ತಂಭ ಏನಿದೆ ಇದರಲ್ಲಿ ಮತ್ತೆ ಹನುಮ ಧ್ವಜ ಹಾರಾಡಬೇಕು ಅಂತ ಹೇಳಿ ಮತ್ತೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಆ ಸಲುವಾಗಿ ಇವತ್ತು ಡಿ ಸಿ ಕಚೇರಿಯವರೆಗೂ ಕೂಡ ಏನು ಬೈಕ್ ರ್ಯಾಲಿಯನ್ನ ನಡೆಸೋದಕ್ಕೆ ಈಗ ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಗಮನಿಸಬಹುದು, ಕೆರಗೋಡಿನ ಈ ಒಂದು ಧ್ವಜಸ್ತಂಭದ ಎದುರು ಭಾಗದಲ್ಲಿ ಆ ಬೈಕ್ಗಳನ್ನ ಸಾಲಾಗಿ ನಿಲ್ಲಿಸಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಇಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರವಾಗಿ ಡಿ ಸಿ ಕಚೇರಿವರೆಗೆ ಹೋಗೋದಕ್ಕೆ ಇವರೆಲ್ಲರೂ ಕೂಡ ಸಿದ್ಧತೆಯನ್ನ ಈಗಾಗಲೇ ಮಾಡ್ಕೊಂಡಿರುವಂತದ್ದು. ಸುಮಾರು ಸಂಖ್ಯೆಯಲ್ಲಿ ಜನ ಇವತ್ತು ಇಲ್ಲಿ ಬಂದು ಆ, ಸೇರ್ತಾರೆ. ಇಲ್ಲಿಂದ ನೇರವಾಗಿ ಡಿ ಸಿ ಕಚೇರಿವರೆಗೆ ಆ ಬೈಕ್ ರ್ಯಾಲಿಯನ್ನ ಮಾಡಿ ಇಲ್ಲಿ ಮತ್ತೆ ಹನುಮ ಧ್ವಜ ಹಾರಾಡೋದ್ರ ಕುರಿತವಾಗಿ ಕುರಿತಂತೆ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾವುದೇ ರೀತಿಯಂತ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಈಗಾಗಲೇ ಕೈಗೊಳ್ಳಲಾಗಿರ್ತಕ್ಕಂಥದ್ದು. ಸುಮಾರು ನೂರಕ್ಕೂ ಹೆಚ್ಚು ಪೊಲೀಸರು ಮತ್ತು ಕೆ ಎಸ್ ಆರ್ ಪಿ ತುಕಡಿಗಳನ್ನ ಈಗಾಗಲೇ ನಿಯೋಜನೆಯನ್ನು ಕೂಡ ಮಾಡ್ಕೊಳ್ಳಲಾಗಿರ್ತಕ್ಕಂಥದ್ದು ಮತ್ತು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಕೂಡ ಇಲ್ಲಿ ಹಾಗೇನೆ ಕಂಟಿನ್ಯೂ ಅನ್ನ ಕೂಡ ಮಾಡ್ಕೊಳ್ಳಲಾಗಿದೆ. ಲಾಸ್ಟ್ ಟೈಮ್ ಏನು ಪಾದಯಾತ್ರೆಯನ್ನ ಮಾಡಿದ್ರು ಅವತ್ತು ಅವತ್ತು ಸ್ವಲ್ಪ ಮಟ್ಟಿಗೆ ಗೊಂದಲ ಸೃಷ್ಟಿಯಾಗಿತ್ತು. ಪೊಲೀಸ್ ಲಾಠಿ ಏಟು ಕೂಡ ತಿಂದಿದ್ರು ಜನ, ಲಾಠಿ ಚಾರ್ಜ್ ಆಗಿತ್ತು ಮತ್ತು ಕಲ್ಲು ತೂರಾಟಗಳು ಕೂಡ ನಡೆದಿತ್ತು. ಸೊ ಹಾಗಾಗಿ ಇದ್ಯಾವುದು ಕೂಡ ಆಗ್ಬಾರ್ದು ಅಂತ ಹೇಳಿ ಆ ಸೊ ಆ ಸಲುವಾಗಿ ಈಗ ಪೊಲೀಸರು ಬಿಗಿ ಭದ್ರತೆಯನ್ನು ಕೂಡ ಕೈಗೊಂಡಿರ್ತಕ್ಕಂಥದ್ದು. ಇಲ್ಲಿಯ ಸ್ಥಳೀಯರಂತೂ ನಿಜಕ್ಕೂ ಕೂಡ ನಮ್ಮ ಗ್ರಾಮದಲ್ಲಿ ಹನುಮ ಧ್ವಜ ಹಾರಾಡ್ಲೇಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮತ್ತು ಇವ್ರನ್ನೆಲ್ಲ ನಾವು ನೋಡ್ಬೋದು, ಇವರು ತುಂಬಾ ಕಾನೂನಾತ್ಮಕವಾಗಿ ಕೂಡ ಹೋರಾಟಕ್ಕಿಳಿದಿದ್ದಾರೆ ಮತ್ತು ಇಲ್ಲಿ ಹನುಮ ಧ್ವಜ ಹಾರಾಡಬೇಕು ಅಂತೇಳಿ ಅವತ್ತಿಂದ ಇವತ್ತರೆಗೂ ಕೂಡ ಶ್ರಮ ಪಡ್ತಿರ್ತಕ್ಕಂಥ ಈ ಕೆರಗೋಡಿನ ಜನ ಇವತ್ತು ಏನು ಬೈಕ್ ರ್ಯಾಲಿ ಮಾಡೋದಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಸರ್, ಈಗ ಇಷ್ಟು ದಿನ ಆಯ್ತು, ಇನ್ನೂ ಕೂಡ ಅದೇ ವಾತಾವರಣ ಇದೆ. ಶಾಂತಿಯುತವಾಗಿ ಚಂದ ಇದ್ದಂತಹ ಊರಿನಲ್ಲಿ ಈ ರೀತಿಯಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಹನುಮ ಧ್ವಜವನ್ನ ತೆರವು ಮಾಡಿ ಮತ್ತೆ ನಿಮ್ಮ ಆಗ್ರಹ ಏನಾಗಿದೆ? ಈಗ ಇವತ್ತು ಮತ್ತೆ ಬೈಕ್ ರ್ಯಾಲಿ ನಡೆಸ್ತಾ ಇದ್ದಾರೆ, ಎಷ್ಟು ಜನ ಸೇರ್ತಾ ಇದ್ದಾರೆ?
ಇಲ್ಲಿಂದ ಏನೋ ಒಂದು ನೂರೈವತ್ತು ಇನ್ನೂರು ಜನ ಸೇರ್ಬೋದು. ಮಂಡ್ಯದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳ ಏನು ಈಗ ಬಂದು ಕರೆ ನೀಡಿದೆ, ಅದಕ್ಕೆ ನಾವೆಲ್ಲ ಹೋಗಿ ಸೇರ್ಕೊಳ್ತೀವಿ. ನಮ್ಮ ಪರವಾಗಿ ಅವರೆಲ್ಲ ದನಿ ಎತ್ತಿ ಬಂದ್ ಮಾಡ್ತಾಯಿದ್ದೀವಿ. ಇಡೀ ರಾಜ್ಯದಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಮೂರಿನವರು ಎಲ್ಲ ಸೇರಿ ಬಂದ್ ಮಾಡಿದ್ದಾರೆ. ನಾವು ಅವ್ರ ಜೊತೆ ಸೇರಿ ಇವತ್ತು ಡಿ ಸಿ ಅವರಿಗೆ ಮನವಿ ಪತ್ರ ಸಲ್ಲಿಸ್ತೀವಿ ಸರ್.
ಈಗ ಇಷ್ಟು ದಿನ ಆಯ್ತಲ್ಲ, ಇದ್ರ ನಡುವೆ ಏನೇನಾಯ್ತು? ಯಾರಾದ್ರೂ ಆ ಆಶ್ವಾಸನೆಯನ್ನ ಕೊಟ್ರ ರಾಜಕೀಯದವರಾಗಿರ್ಬೋದು ಅಥವಾ ಇಲ್ಲಿ ಬೇಕಾದ ರಾಜಕೀಯ ಇಲ್ಲಿಯ ಮುಖಂಡರು ಯಾರಾದ್ರೂ ಆಶ್ವಾಸನೆ ಕೊಟ್ಟಿದಾರಾ?
ಖಂಡಿತ ಇಲ್ಲ, ರಾಜಕೀಯದವ್ರು ಯಾರೂ ಬಂದಿಲ್ಲ ಇದಕ್ಕೆ. ಮತ್ತು ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಇಬ್ಬರು ಎರಡು ಎರಡು ಬಾರಿ ಶಾಂತಿ ಸಭೆ ಅಂತ ಮಾಡಿದ್ದಾರೆ.
ಅಷ್ಟು ಬಿಟ್ಟರೆ ಇನ್ಯಾವುದೇ ಥರದ
ಈಗ ಶಾಂತಿ ಸಭೆಯಲ್ಲಿ ಏನು ಡಿಸೈಡ್ ಆಗಿದೆ?
ಏನಿಲ್ಲ, ಎಲ್ಲ ನಮಗೆ ಧ್ವಜ ಬೇಕು ಅಂತಲೇ ಕೇಳಿದ್ದಾರೆ. ಅವರು ಕಾನೂನಾತ್ಮಕವಾಗಿ ನಾವು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಯಾರು ಸೇರಬೇಕು, ಯಾರು ಮಾತಾಡಬೇಕು, ಅವ್ರು ಯಾರು ಇನ್ನೂ ಬಂದಿಲ್ಲ ಸರ್.
ಬಂದಿಲ್ಲ. ಓಕೆ.
ಅವ್ರು ಬರಬೇಕು. ಇದೆಲ್ಲ ನಿಮಗೆ ಏನು ಹೇಳಂಗಿಲ್ಲ, ಇದು ಮಾತಾಡೋರು ಮಾತಾಡಿದ್ರೆ ಮಾತ್ರ ಇದು ಬಗೆಹರಿಯೋದು. ಸುಮ್ಮನೆ ಸೇರ್ತಾವ್ರೆ, ಮಾತಾಡ್ತಾ ಇದ್ದಾರೆ ಅಷ್ಟೇ. ಇನ್ನು
ಈಗ ನೋಡಿ, ಕೆರಗೋಡು ಅಂತಕ್ಕಂಥದ್ದು ಬೇರೆ ಕಡೆ ಎಲ್ಲ ಸ್ವಲ್ಪ ಹೆಸರು ಇರಲಿಲ್ಲ, ಈ ಒಂದು ವಿಚಾರಕ್ಕೆ ಈಗ ಹೆಸರಾಗಿದೆ. ಎಲ್ಲಿ ನೋಡಿದ್ರು ಕೂಡ ಕೆರಗೋಡು, ಆ ಧ್ವಜಸ್ತಂಭ ಅನ್ನೋ ತರ.
ಹೌದು, ಖಂಡಿತ ನೀವು ಹೇಳ್ತಿರೋ ಸತ್ಯ ಇದೆ. ಕೆರಗೋಡು ಹುಡುಕ್ತಾ ಇದ್ರು, ಕೆರಗೋಡು ಯಾವುದು ಕುರುಗೋಡು ಯಾವುದು ಅಂತ. ಈಗ ಕೆರಗೋಡು ಇಡೀ ದೇಶಕ್ಕೆ ಗೊತ್ತಾಗಿದೆ. ಆದರೆ ಈ ಥರ ಗೊತ್ತಾಯಿತು ಅನ್ನೋದು ಅಷ್ಟೇ ಬೇಜಾರು. ಒಳ್ಳೆ ರೀತಿಲಿ ಗೊತ್ತಾಗ್ಬೇಕು.
ಬೇಜಾರೇನಿಲ್ಲ. ಈಗ ನೋಡಿ, ಹನುಮ ಧ್ವಜ ನಮ್ಮ ಧ್ವಜ, ಅದನ್ನ ಉಳಿಸ್ಕೊಳ್ಳೋದಕ್ಕೆ ಕೆರಗೋಡಿನ ಜನ ಎಷ್ಟು ಯಾವ ಮಟ್ಟಕ್ಕೆ ಹೋರಾಡ್ತಾರೆ ಅನ್ನೋದು ಗೊತ್ತಾಗಿದೆ.
ಖಂಡಿತ ನಾವು ಅದೇ ಕಂಬದಲ್ಲೇ, ಅದೇ ಧ್ವಜಸ್ತಂಭದಲ್ಲೇ ಹನುಮ ಧ್ವಜ ಆರ್ಲಿ ಅನ್ನೋದೇ ನಮ್ಮ ಆಸೆ. ಅದಕ್ಕೋಸ್ಕರನೇ ಈ ಹೋರಾಟ ನಡೀತಾ ಇರೋದು. ನಮ್ಮಲ್ಲಿ ನಮ್ಮೂರಿನಲ್ಲಿ ನೀವು ನಂಬಲ್ಲ, ಯಾವುದೇ ಥರದ ಗಲಾಟೆ ಇಲ್ಲ, ಏನಿಲ್ಲ. ಇದು ಇವತ್ತಿನವ್ರಿಗೆ ಇದೊಂದು ಬಂದು ಇದೊಂದು ಕೆಟ್ಟ ಹೆಸ್ರಷ್ಟೇ.
ಹಾ ಹಾ ಹಾ
ಕೆರಗೋಡಲ್ಲಿ ಈಗ ನಮ್ಗೆ ಇಷ್ಟು ಜನ ಪೊಲೀಸ್ನವರೇ ಬೇಕಿಲ್ಲ, ಬೇಕಾದ್ರೆ ಎಲ್ಲ ಹೊರಟೋಗ್ಬಿಡ್ಲಿ, ಯಾರು ಒಬ್ರು ಇರಲಿ, ಒಬ್ಬರು ಆ ಧ್ವಜ ಕಂಬನೂ ಮುಟ್ಟಕ್ಕೆ ಬರಲ್ಲ ಸರ್, ಅದು ನಮಗೆ ಗೊತ್ತಿದೆ. ಆದರೆ ಏನು ಅಂದರೆ ಈಗ ನಮ್ಮ ಜನಗಳಲ್ಲಿ ಭಯ ಭೀತಿ ಹುಡ್ತಾ ಇದೆ. ಇದು ಈ ಶೇ ಮೂರು ಮೂರು ವ್ಯಾನ್ ಡೈಲಿ ನಿಂತಿರ್ತದೆ, ಜನ ಓಡಾಡೋಕ್ಕೆ ಹೆದರ್ತಾ ಇದ್ದಾರೆ. ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ. ಸರಿ.
ಲಿಖಿತ ಗಮನಿಸ್ತಾ ಇದೀವಿ, ಮಂಡ್ಯದ ಜನ, ಕೆರಗೋಡಿನ ಜನ ಅದರಲ್ಲೂ ಏನ್ ಹೇಳ್ತಾ ಇದಾರೆ ಅಂದ್ರೆ, ಇಲ್ಲಿ ದಿನಂಪ್ರತಿ ಕೆ ಎಸ್ ಆರ್ ಪಿ ಮೂರು ವಾಹನಗಳು ನಿಂತಿದೆ. ನಮಗೊಂದು ರೀತಿಯಲ್ಲಿ ಈ ಯಾಕೆ ಇದೆಲ್ಲ ಈ ರೀತಿಯಾಗಿ ಸೃಷ್ಟಿ ಆಯ್ತು ಅಂತ ಹೇಳಿ ಮನಸ್ಸಿಗೆ ಅನ್ಸುತ್ತೆ. ಯಾಕಂದ್ರೆ ಶಾಂತಿಯುತವಾಗಿ ಒಳ್ಳೆಯ ವಾತಾವರಣದಲ್ಲಿ ಜೀವನವನ್ನ ನಡೆಸ್ತಾ ಇದ್ವಿ ಇದ್ವಿ. ಈ ಸಂದರ್ಭದಲ್ಲಿ ಈ ರೀತಿಯಂತ ಧ್ವಜದ ವಿಚಾರವಾಗಿ ಆದಂತಹ ಕಿರಿಕೇನಿದೆ, ಇದು ಇಡೀ ರಾಜ್ಯದಲ್ಲಿ ಕೆರಗೋಡಿನ ಹೆಸರು ಬಂತು. ಆದ್ರೆ ಈ ರೀತಿಯಾಗಿ ಹೆಸರು ಬರಬಾರ್ದಿತ್ತು, ನಮ್ಮ ಊರು ಚೆನ್ನಾಗಿತ್ತು. ಮತ್ತೊಂದು ಪೊಲೀಸ್ ಭದ್ರತೆ ಏನು ಬೇಡ, ನಮ್ಮ ಊರಿನಲ್ಲಿ ಶಾಂತಿಯುತವಾಗಿ ನಾವು ಇರ್ತಕ್ಕಂಥ ಜನ, ನಾವು ಭದ್ರತೆ ಇಲ್ಲದೆ ಇದ್ರೂ ಕೂಡ ಅಷ್ಟೇ ಶಿಸ್ತಿನಿಂದ ಇಲ್ಲಿ ವರ್ತನೆಯನ್ನ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಇಲ್ಲಿಯ ಗ್ರಾಮಸ್ಥರು ಹೇಳ್ತಾ ಇರ್ತಕ್ಕ ಅವರ ಮಾತಿನಲ್ಲೇ ನಮ್ಗೆ ಅರ್ಥ ಆಗತ್ತೆ ಎಷ್ಟು ಒಳ್ಳೆಯತನ ಇದೆ ಅವರಿಗೆ. ಅವರಿಗೆ ಬೇಕಾಗಿರೋದಷ್ಟೇ ಇಲ್ಲಿ ಶಾಂತಿಯುತವಂತ ವಾತಾವರಣ ಮತ್ತು ಅವರು ನಿರ್ಮಿಸಿದ್ದಂತಹ ಈ ಒಂದು ನೂರ ಎಂಟು ಅಡಿಯ ಧ್ವಜಸ್ತಂಭದಲ್ಲಿ ಹನುಮ ಧ್ವಜ ಹಾರಾಡಬೇಕು ಅಂತಕ್ಕಂಥ ಒಂದು ಆಗ್ರಹ ಬಿಟ್ರೆ ಅವರು ಬೇರೆ ಯಾವ ರಾಜಕೀಯ ಉದ್ದೇಶಗಳು ಕೂಡ ಈ ಒಂದು ವಿಚಾರದಲ್ಲಿ ಇಲ್ಲ. ಹಲ ಹಲವು ಯುವಕರ ಪಡೆ ಕೂಡ ಇದರೊಟ್ಟಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಸರಿಗ ಬೈಕ್ ರ್ಯಾಲಿ ಮಾಡೋದಕ್ಕೆ ಮುಂದಾಗಿದ್ದೀರಾ, ನಿಮ್ಮೂರಿನ ಹನುಮ ಧ್ವಜ ಏನು ತೆರವು ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಇಷ್ಟು ದಿನ ಆಯ್ತು. ಆ ಆರಾಮಾಗಿದ್ದಂಥವರ ನಡುವೆ ದಿನಂಪ್ರತಿ ಕೆ ಎಸ್ ಆರ್ ಪಿ ವಾಹನಗಳು ಪೊಲೀಸರನ್ನು ನೋಡುವಂತಾಗಿದೆ ಕೆರಗೋಡಿನಲ್ಲಿ. ಆ ಈ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಬೇಜಾರಾಗುತ್ತೆ. ಒಂದು ದೇವ್ರು, ನಾವು ರಾಜಕಾರಣ ಮಾಡಲಿ, ಮುನ್ನೂರ ಐ ಅರವತ್ತೈದು ದಿನನೂ ಕೂಡ ರಾಜಕಾರಣ ಮಾಡಲಿ, ಆದರೆ ದೇವ್ರ ವಿಚಾರ ಅಂತ ಬಂದಾಗ, ಒಂದು ಒಳ್ಳೆ ಕೆಲಸ ಅಂತ ಬಂದಾಗ ರಾಜಕಾರಣ ಮಾಡ್ತಾರಲ್ಲ, ಅದು ತುಂಬ ಕೆಳ ಮನಸ್ಥಿತಿ ಅಂತ ಅನಿಸುತ್ತೆ. ಅವ್ರ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ ಹೇಳಕ್ಕೂ ಆಗಲ್ಲ ಅಂಥ ಕೆಟ್ಟ ಮನಸ್ಥಿತಿಯವರು. ಆ ಥರ ಒಳ್ಳೆ ವಿಚಾರದಲ್ಲಿ, ದೇವ್ರ ವಿಚಾರದಲ್ಲಿ ರಾಜಕಾರಣ ಮಾಡ್ತಾರಲ್ಲ, ತುಂಬ ಕೆಟ್ಟ ಮನಸ್ಥಿತಿಯವರವರು. ನಾವೇನು ಹೇಳಕ್ಕೆ ಇಷ್ಟಪಡಲ್ಲ. ನಮಗೆ ಹನುಮ ಧ್ವಜ ಬೇಕೇ ಬೇಕು, ಬೇಕೇ ಬೇಕು, ಇಲ್ಲಾಂದ್ರೆ ಆಗಲ್ಲ. ನಮಗೆ ರಾಜಕಾರಣ ಬೇಕಿಲ್ಲ, ಇನ್ನೊಂದು ಬೇಕಿಲ್ಲ, ಏನು ಬೇಕಾಗಿಲ್ಲ. ಹನುಮ ಧ್ವಜ ಬೇಕು. ನಾವು ಆಂಜನೇಯನ ಭಕ್ತರು, ಅದಕ್ಕೋಸ್ಕರ ನಾವು ಯಾವಾಗಲೂ ಹನುಮನ್ಗೋಸ್ಕರನೇ ಪ್ರಾಣ ಮಾತ್ರ ಬಿಡ್ತೀವಿ, ನಾವು ಹನುಮ ಧ್ವಜನ ಬಿಡಲ್ಲ.
ಸರ್, ತುಂಬ ನೋವಾಯ್ತಿದೆ ಸರ್. ಯಾಕೆ ಅಂತ ಅಂದರೆ ನಮಗೆ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡೋದು ನಾವು ಇವರಿಂದ ರಾಜಕಾರಣಿಗಳಿಂದ ಕಲಿಬೇಕಾಗಿಲ್ಲ ಸರ್. ಅದಕ್ಕೆ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಬೇಕು ಅಂತಲೇ ಹೇಳಿ ಗಣ ಗಣರಾಜ್ಯೋತ್ಸವ ದಿನ ಜನವರಿ ಇಪ್ಪತ್ತಾರನೇ ತಾರೀಕು ಇಪ್ಪತ್ತು ಸಾವಿರ ರೂಪಾಯಿನ ಬಾವುಟ, ಇಪ್ಪತ್ತಡಿ ಉದ್ದ ಅಗಲ ಮೂವತ್ತಡಿ ಬಾವುಟ ಈ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಹಾಕಿಲ್ಲ. ಅಷ್ಟು ದೊಡ್ಡ ಬಾವುಟನ ನಾವು ಹಾಕಿ ಅದಕ್ಕೆ ಆದಂಥ ಗೌರವ ಬೆಳಗ್ಗೆ ಎಂಟು ಗಂಟೆ ಒಂಬ ಎಂಟೂವರೆಲ್ಲಿ ಆರಿಸಿ ಸಂಜೆ ಆರು ಗಂಟೆಗೆ ಅದನ್ನ ಕಳೆ ಕೀಳಿಸಿ ಅದು ಗೌರವ ಕೊಟ್ಟು ಮತ್ತೆ ಹನುಮ ಧ್ವಜ ಹಾಕಿದ್ದೀವಿ. ನಮ್ಮ ಇಡೀ ಊರಲ್ಲಿ ದುಡ್ಡು ಕಲೆಕ್ಷನ್ ಮಾಡಿ ನಾವು ಹನುಮ ಧ್ವಜ ಹಾರಿಸ್ಲೇಬೇಕು ಅಂತ ಎಲ್ಲರೂ ಎಲ್ಲರ ಹತ್ರನೂ ಕಲೆಕ್ಷನ್ ಮಾಡಿ ಬಿ ಈ ಕಷ್ಟಪಟ್ಟು ದೇವ್ರ ಮುಂದೆ ಮಾಡಬೇಕಾಯ್ತು. ಸಾಹೇಬ್ರು, ಎಮ್ ಎಲ್ ಎ ಸಾಹೇಬ್ರು ಇಲ್ಲಿ ಮಾಡ್ಕೊಳ್ರಪ್ಪ, ನಾವು ಇಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ತೀವಿ ಅಂದಿದ್ದಕ್ಕೆ ಅವ್ರು ಹೇಳೋ ಜಾಗದಲ್ಲೇ ಮಾಡಿದ್ದೀವಿ. ಈ ಥರ ರಾಜಕಾರಣ ಮಾಡಬಾರ್ದಾಗಿತ್ತು. ಅವರು ಯಾರ್ದೋ ಕಿಡಿಗೇಡಿಗಳನ್ನ ಅವರ ಕಾರ್ಯಕರ್ತರುಗಳ್ದ ಮಾತು ಕೇಳ್ಕೊಂಡು ಈ ಒಂದು ರಾಜಕಾರಣ ಮಾಡವ್ರೆ. ದಯವಿಟ್ಟು ಅವರೇ ಬಂದು ಬಾವುಟನ ಹಾರಿಸ್ದೆ ನಾವು ಈಗಲೂ ಕೂಡ ಅವ್ರಿಗೆ ಸುಧಾ ನಾವು ಜೈಕರ ಆಗ್ತೀವಿ ಸರ್. ಅವ್ರಿಗೆ ಜೈಕರನು ಆಗ್ತೀವಿ, ಅವ್ರನ್ನ ಇರುವವರೆಗೂ ನೆನೆಸ್ಕೊತೀವಿ ಸರ್. ದಯವಿಟ್ಟು ಇದರಲ್ಲೆಲ್ಲ ರಾಜಕೀಯ ಮಾಡಬಾರ್ದು ಸರ್.
ನಮಗೆ ಅದೇ ಜಾಗದಲ್ಲಿ ಬಾವುಟ ಬೇಕು.
ಅದೇ ಜಾಗದಲ್ಲಿ ಹನುಮ ಧ್ವಜ ಹಾರಿಸ್ಲಿ. ನಮಗೆ ದೇಶದ್ದು ಬಾವುಟ ಹಾರಿಸೋ ಪ್ರೀತಿನ ನಾವು ಬ್ಯಾರಿಂದನೂ ಕಲಿಬೇಕಿಲ್ಲ ಸರ್. ನಮ್ಮ ಮನಸ್ಸು ಹೃದಯದಲ್ಲೇ ಅದೇ. ಗೌರವ ಹೆಂಗ್ ಕೊಡಬೇಕು ಇಡೀ ದೇಶಕ್ಕೆ, ದೇಶದ ಬಾವುಟಕ್ಕೆ ಯಾವ ರೀತಿ ನಾವು ಗೌರವ ಕೊಡಬೇಕು ಅಂತ ನಮ್ಮ ಹೃದಯದಲ್ಲೇ ಇದೆ ಸರ್. ಆ ಗೌರವ ನಾವು ಖಂಡಿತವಾಗ್ಲೂ ಕೊಡ್ತೀವಿ. ಗಣರಾಜ್ಯೋತ್ಸವ ಸ್ವಾತಂತ್ರ್ಯ ದಿನಾಚರಣೆ ಕೊಡುವ ಬಂದಾಗ ಯಾವ ರೀತಿ ನಾವು ಅದಕ್ಕೆ ಗೌರವ ಸಲ್ಲಿಸಬೇಕು ಅಂತ ಅಂದ್ರೆ ಆ ರೀತಿ ನಾವು ಸಲ್ಲಿಸ್ತೀವಿ. ಆದ್ರೆ ಇನ್ನ ಮಿಕ್ಕ ದಿನಗಳಲ್ಲಿ ನಾವು ಯಾವ ಏನಕ್ಕೆ ಹನುಮ ಧ್ವಜ ಹಾರಿಸ್ಬೇಕು ಅಂತ ಏನು ಉದ್ದೇಶ ಇಟ್ಕೊಂಡು ಈ ಧ್ವಜದ ಕಂಬ ಮಾಡ್ದೋ ಅದರಲ್ಲಿ ಹನುಮ ಧ್ವಜನೇ ಹಾರಬೇಕು ಸರ್. ದಯವಿಟ್ಟು ಮನವಿ ಮಾಡಿ ಕೇಳ್ತೀನಿ ಎಮ್ ಎಲ್ ಎ ಸಾಹೇಬ್ರಿಗೆ, ದಯವಿಟ್ಟು ಅವರೇ ಬಂದು ಬಾವುಟ ಹಾರಿಸ್ಲಿ. ನಾವು ಎಲ್ಲ ಒಗ್ಗಟ್ಟಾಗಿ ಅವ್ರಿಗೆ ಜೈಕರ ಹಾಕಿ ಅವ್ರಿಗೆ ಹೂನಾರ ಹಾಕಿ ನಾವು ಈ ಒಂದು ಬಾವುಟ ಹಾರಿಸ್ತೀವಿ ಸರ್. ದಯವಿಟ್ಟು.
ಎಂತ ಮಾತು ಹೇಳಿದ್ರು ನೋಡಿ. ಇಲ್ಲಿ ವ್ಯಕ್ತಿ ಮತ್ತು ರಾಜಕೀಯ ಪಕ್ಷ ಅವೆಲ್ಲವನ್ನ ಹೊರತುಪಡಿಸಿ ಇವರಿಗೆ ಬೇಕಾಗಿರುವಂತದ್ದು ಕೇವಲ ಹನುಮ ಧ್ವಜ. ಇದು ನಮ್ಮ ಭಾವನೆಗೆ ಧಕ್ಕೆ ತರುವಂತ ವಿಚಾರ. ಒಂದು ವೇಳೆ ಈ ಒಂದು ಧ್ವಜವನ್ನ ತೆಗೆದಂತವ್ರು ಬಂದು ಇಲ್ಲಿ ಮತ್ತೆ ಧ್ವಜವನ್ನ ಹಾರಿಸ್ಲಿ, ಅವರಿಗೇನೆ ನಾವು ಜೈಕಾರ ಹಾಕ್ತೀವಿ. ನಮಗೆ ಯಾವ ವ್ಯಕ್ತಿ ಮತ್ತು ಯಾವುದೇ ಪಕ್ಷ ನಮ್ಗೆ ಯಾರು ಮುಖ್ಯ ಅಲ್ಲ, ಇಲ್ಲಿ ಹನುಮ ಧ್ವಜ ಮಾತ್ರ ನಮ್ಮೂರಿನಲ್ಲಿ ಮುಖ್ಯ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಅಂದ್ರೆ ಇದನ್ನ ತೆಗೆಸಿದಂಥವ್ರಾಗಿರ್ಬೋದು ಅಥವಾ ತೆಗೆಯೋದಕ್ಕೆ ಕುಮ್ಮಕ್ಕನ್ನ ಕೊಟ್ಟಂತವ್ರಾಗಿರ್ಬೋದು, ಅವರೆಲ್ಲರೂ ಕೂಡ ಸ್ವಲ್ಪ ಯೋಚನೆ ಮಾಡ್ಬೇಕು. ಇವರ ಮನಸ್ಥಿತಿಗಳ ಮೇಲೆ, ಮನಸ್ಸಿನ ಮೇಲೆ ಯಾವುದೇ ರೀತಿಯಂತ ಈ ರೀತಿಯಾದಂಥ ನೋವುಂಟು ಮಾಡಿ ಅದರಿಂದ ಪಡೆದುಕೊಳ್ಳುವಂಥ ಲಾಭ ಏನು ನನ್ನಲ್ಲಿ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಶಾಂತಿಯುತವಾಗಿ ಈಗ ನೂರ ಎಂಟು ಅಡಿಯ ಇಷ್ಟು ಚಂದದ ಕಂಬವನ್ನ ಈ ಊರಿನ ಜನ ಎಲ್ಲ ಹಣವನ್ನ ಕಲೆಕ್ಟ್ ಮಾಡಿ ಮಾಡಿರ್ತಕ್ಕಂಥ ನೂರ ಎಂಟು ಅಡಿ ಇಷ್ಟು ಎತ್ತರದ ಕಂಬ, ಕಂಬದ ಮೇಲೆ ಈಗ ರಾಷ್ಟ್ರಧ್ವಜ ಹಾರ್ತಾ ಇದೆ. ರಾಷ್ಟ್ರಧ್ವಜದ ಮೇಲೂ ಅಷ್ಟೇ ಪ್ರೀತಿಯನ್ನ ಹೊಂದಿರತಕ್ಕಂಥ ಕೆರಗೋಡು ಜನ ಜನವರಿ ಇಪ್ಪತ್ತಾರರಂದು ಅಷ್ಟೇ ದೊಡ್ಡದಾಗಿ ಇಪ್ಪತ್ತು ಸಾವಿರ ಖರ್ಚು ಮಾಡಿ ಅಷ್ಟು ದೊಡ್ಡದಾದಂತಹ ಇಂಡಿಯನ್ ಫ್ಲಾಗ್ ಈ ಈ ಮಂಡ್ಯದಲ್ಲಿ ಎಲ್ಲೂ ಕೂಡ ಹಾರಾಡಿಲ್ಲ. ಅಷ್ಟು ದೊಡ್ಡದಾದಂತಹ ಭಾರತ ಧ್ವಜವನ್ನ ಹಾರಿಸಿ ಅದಕ್ಕೆ ಕೊಡಬೇಕಾದಂಥ ಗೌರವಗಳನ್ನ ಕೊಟ್ಟು ಅದನ್ನ ಇಳಿಸಿ ನಂತರದಲ್ಲಿ ಹನುಮ ಧ್ವಜವನ್ನ ಹಾರಿಸಿದ್ರು. ಇದೇ ರೀತಿಯಂತ ವಾತಾವರಣ ಕೆರಗೋಡು ಎಂದಿನಂತೆ ಶಾಂತಿಯುತವಾಗಿ ಚೆನ್ನಾಗಿದ್ದಂಥ ವಾತಾವರಣವನ್ನ ಕಲುಷಿತಗೊಳಿಸಿ ಜನರ ಮನಸ್ಸನ್ನ ಹಾಳು ಮಾಡಿ ರಾಜಕೀಯ ಉದ್ದೇಶಗಳನ್ನ ಇದಕ್ಕೆ ತುಂಬಿ ಇಲ್ಲಿ ಒಂದು ರೀತಿಯಂತ ಅಶಾಂತಿಯನ್ನ ಸೃಷ್ಟಿ ಮಾಡಿ ದಿನಂಪ್ರತಿ ಬೆಳಗ್ಗೆದ್ರೆ ದೇವಸ್ಥಾನದ ಮುಂದೆ ಪೊಲೀಸರನ್ನ ನೋಡುವಂತೆ ಈ ಜನರಿಗೆ ಮಾಡಿರುವಂಥದ್ದು ಇಲ್ಲಿ ನಿಜಕ್ಕೂ ಕೂಡ ಕೆಟ್ಟ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ಇನ್ನಾದ್ರೂ ಇದನ್ನ ತೆಗೆ ತೆರವು ಮಾಡದಂಥವ್ರು ಅಥವಾ ಯಾರು ಇದ್ರ ಹಿಂದೆ ಇದ್ದಾರೆ ಅವರ ಮನಸ್ಸನ್ನ ಚೇಂಜ್ ಮಾಡಿಕೊಂಡು ಜಿಲ್ಲಾಡಳಿತ ಇದಕ್ಕೆ ಎಂಟ್ರಿ ಆಗಿಬಿಟ್ಟು ಇನ್ನಾದ್ರೂ ಹನುಮ ಧ್ವಜವನ್ನ ಹಾರಿಸಿ ಇಲ್ಲಿಯ ಜನ ಶಾಂತಿಯುತವಾಗಿ ಬದುಕೋದಕ್ಕೆ ಅವಕಾಶವನ್ನ ಕೊಡಿ ಅಂತಕ್ಕಂಥ ಆಗ್ರಹವನ್ನ ಇಲ್ಲಿಯ ಜನ ಮಾಡ್ತಾ ಇದ್ದಾರೆ. ಈಗಾಗಲೇ ಎಲ್ಲರೂ ಕೂಡ ಒಂದು ಬೈಕ್ ರ್ಯಾಲಿ ಮಾಡೋದಕ್ಕೆ ನಾವು ಗಮನಿಸ್ತಾ ಇದ್ದೀವಿ. ಆ ಬೈಕ್ ರ್ಯಾಲಿ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಹನುಮ ಧ್ವಜವನ್ನೇ ಹಿಡಿದು ಬೈಕ್ನಲ್ಲಿ ನೂರಾರು ಸಂಖ್ಯೆಯಲ್ಲಿ ಇಲ್ಲಿಂದ ಡಿ ಸಿ ಕಚೇರಿಯವರು ಕೂಡ ಆ ಒಂದು ಹನುಮ ಧ್ವಜವನ್ನ ಹಿಡಿದು ಬೈಕ್ ರ್ಯಾಲಿ ಮಾಡೋದಕ್ಕೆ ಈಗ ಎಲ್ಲರೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಈ ಒಂದು ಮನವಿಯನ್ನ ಅವರು ಸ್ವೀಕರಿಸಬೇಕು, ಮತ್ತೆ ಹನುಮ ಧ್ವಜವನ್ನ ನಮ್ಮ ಊರಿನಲ್ಲಿ ಹಾರಿಸ್ಲಿ ಅಂತಕ್ಕಂಥ ಒಂದು ಉದ್ದೇಶವನ್ನ ಇಲ್ಲಿಯ ಜನ ಹೊಂದಿರತಕ್ಕಂಥದ್ದು ಲಿಖಿತ. ಮತ್ತು ಪೊಲೀಸ್ ಕೂಡ ಅದೇ ರೀತಿಯಂತ ಭದ್ರತೆಯನ್ನ ಕೂಡ ಕೈಗೊಂಡಿದ್ದಾರೆ. ಇಲ್ಲಿ ಇಲ್ಲಿಂದ ಡಿ ಸಿ ಕಚೇರಿಯು ಕೂಡ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿರ್ತಕ್ಕಂಥದ್ದು.